ಪುಷ್ಪ ನಮನದ ಕಾರ್ಯಕ್ರಮ. ಭಕ್ತಿ ಮತ್ತು ಗೌರವದೊಂದಿಗೆ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಮನಗಳನ್ನು ಸಲ್ಲಿಸ್ತಾ ಇದೆ. ಡಾಕ್ಟರ್ ಎಂ ಬಿ ಪಾಟೀಲ್, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ.
ನಾಡುಗೀತೆ ವೀರೇಶ್ ವಾಲಿ ಹಾಗೂ ಅವರ ತಂಡದವರು ಎಲ್ಲರೂ ನಾಡುಗೀತೆಗೆ ಗೌರವವನ್ನು ಸಲ್ಲಿಸೋಣ, ಎದ್ದು ನಿಲ್ಬೇಕು ವೀರೇಶ್. ಹಾಗೆಯೇ ಮಾನ್ಯ ವಿಜಯಪುರ ಜಿಲ್ಲೆಯ ಸಂಸದರಾದ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ದೇವಿ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರತ್ನ ಶರಿ ಪೊನ್ನ ಪಂಪನ ಕುಮಿಪತಿ ಜನ್ನ ಕುಮಾರವ್ಯಾಸರ ಮಂಗಳ ನಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ಮೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ಗಂಗಾ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಜನಕನ ಹೋಲುವ ದೊರೆಗಳ ನಾಮ ಕಾಯಕ ವೈಣಿಕರ ನಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ ಮಾತೆ.
ಧನ್ಯವಾದಗಳು.
ಮಾನ್ಯರೇ, ಗಣರಾಜ್ಯೋತ್ಸವ ಕವಾಯತಿನಲ್ಲಿ ಹನ್ನೆರಡು ಜನ ಅಧಿಕಾರಿಗಳು ಹಾಗೂ ಇಪ್ಪತ್ತೈದು ತುಕಡಿಗಳು ಹಾಜರಿದ್ದು ಕವಾಯತು ತಮ್ಮ.
ಜಿಲ್ಲೆಯ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಬಿ ಪಾಟೀಲ್, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು. ಪಥ ಸಂಚಲನ ತಂಡಗಳ ವೀಕ್ಷಣೆ. ಬಿಳಿಯ ಬಣ್ಣದ ವಾಹನ, ಪ್ರವೀಣ್ ನಿಗಡಿ ಅವರು ಸಲ್ಲಿಸಿದ್ರೆ, ಎರಡನೆಯ ತುಕಡಿ ಐಆರ್ಬಿ ಪೊಲೀಸ್ ಪಡೆ ಶ್ರೀ ಪ್ರಸಾದ್ ಜನುಮಾಲ ಆರ್ ಎಸ್ I ಅವರು. ಮೂರನೆಯ ತುಕಡಿ ನಾಗರಿಕ ಪೊಲೀಸ್ ಪಡೆ ಶ್ರೀ ಸೀತಾರಾಮ್ ಲಮಾಣಿ ಪಿಎಸ್ಐ, ಆದರ್ಶ ನಗರ ಪೊಲೀಸ್ ಠಾಣೆ. ಗೃಹ ರಕ್ಷಕ ದಳ ವಿಜಯಪುರ ಎಡಿ ಮೋತಿಬಾಯಿ ಸಾರ್ಜೆಂಟ್ ಶ್ರೀ ಶಿವಾನಂದ್ ಶಿರೂರ್, ಸಮಾದೇಶರು, ಗೃಹ ರಕ್ಷಕ ದಳ. ಅರಣ್ಯ ಇಲಾಖೆ ಶ್ರೀ ಮಹೇಶ್ ಕೊಟ್ಟಲಗಿ ಡಿಆರ್ಎಫ್ಒ. ಈ ತಂಡವನ್ನ ಅನುಸರಿಸಿ ಅಗ್ನಿಶಾಮಕ ಇಲಾಖೆ ಉಮೇಶ್ ತಳಕೇರಿ ಎಎಸ್ಐ, ಸೈನಿಕ ಶಾಲೆ Vijayapura Kumar Raviranjan Kumar, first officer K G Mahesh ಹಾಗೂ ಹವಲ್ದಾರ್ ಸತೀಶ್ ಜತ್ತಿಯವರ ಮಾರ್ಗದರ್ಶನದಲ್ಲಿ ಎನ್ಸಿಸಿ ಹಿರಿಯರ ವಿಭಾಗ ಚೇತನ್ ಮುತ್ತೂರ್, ಹವಾಲ್ದಾರ್ ಲಕ್ಷ್ಮಣ್ ಮಾರ್ಗದರ್ಶನ. ಮಾಜಿ ಸೈನಿಕರು ವಿಜಯಪುರ ಶ್ರೀ ಚಿದಾನಂದ್ ವಲ್ಸಂಗ್ ಇವರ ನಾಯಕತ್ವದಲ್ಲಿ ಮಾಜಿ ಸೈನಿಕರ ತಂಡ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ವೇದಿಕೆಯ ಮುಂಭಾಗದಲ್ಲಿ. ಈ ತಂಡವನ್ನು ಅನುಸರಿಸಿ ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕರ ವಿಭಾಗ ಪ್ರತೀಕ್ ಗೌಡ ಸಾಯಿಬಣ್ಣ ಅಡವಿಯವರ ಮಾರ್ಗದರ್ಶನ. ಸರ್ಕಾರಿ ಕೃಷಿ ಆಧಾರಿತ ಬಾಲಮಂದಿರ ಹಿರಿಯರ ವಿಭಾಗ ಕುಮಾರ್ ಆಕಾಶ್ ರಾಠೋಡ್ ಶ್ರೀಶೈಲ್ ಬಿರಾದಾರ್ ಅವರ ಮಾರ್ಗದರ್ಶನದಲ್ಲಿ ಶ್ರೀ ರವೀಂದ್ರನಾಥ್ ಟ್ಯಾಗೋರ್ ಪ್ರೌಢಶಾಲೆ ವಿಜಯಪುರ ಶಾರು ಗಾಯಕ್ವಾಡ್ ಅಲಿ ಸಾಬ್ ಧಡೇದವರ ಮಾರ್ಗದರ್ಶನದಲ್ಲಿ ಮಹಾತ್ಮ ಗಾಂಧಿ ಪ್ರೌಢಶಾಲೆ ಭಾರತ್ ಸೇವಾದಳ ಸಾಗರ್ ಹಿಪ್ಪರ್ಗಿ ಎಸ್ ಎಫ್ ಚೌಹಾಣ್ ಅವರ ಮಾರ್ಗದರ್ಶನದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿದರೆ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ ಹನ್ನೆರಡು ದರ್ಗಾ ನಾಜ್ಮೀನ್ ಮಹಲ್ದಾರ್ ಶ್ರೀಮತಿ ಎಂ ಎಂ ತೆಲ್ಗಿಯವರ ಮಾರ್ಗದರ್ಶನ. ಶ್ರೀ ರುಕ್ಮಾಂಗದ ಪ್ರಾಥಮಿಕ ಶಾಲೆ ಕುಮಾರ್ ಅಜ್ಮತ್ ಬಾಂಗಿ ಎಲ್ ಕೆ ಕುಲಕರ್ಣಿ ಅವರ ಮಾರ್ಗದರ್ಶನ. ಸರ್ಕಾರಿ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ತೊರವಿ ವಿಜಯಲಕ್ಷ್ಮಿ ಮೋನಿಮನಿ ಮಾರ್ಗದರ್ಶನ ಡಾಕ್ಟರ್ ನಂದಾ ತಿಕೋಟಿಯವರು. ಶ್ರೀ ಜಗಜ್ಯೋತಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪುಲಕೇಶಿ ನಗರ ಭಾರತ್ ಸೇವಾದಳ ಮಹಮ್ಮದ್ ಉಮೀರ್ ಇನಾಮದಾರ್ ಎಸ್ ಎಲ್ ರಾಠೋಡ್ ಅವರ ಮಾರ್ಗದರ್ಶನ. ಸೆಂಟ್ ಜೋಸೆಫ್ ಶಾಲೆ ಶೆರೋನ್ ಜೋಸೆಫ್ ಶ್ರೀಮತಿ ಪ್ರೀತಿ ಕಾಳೆಯವರ ಮಾರ್ಗದರ್ಶನದಲ್ಲಿ ಸ್ಕೌಟ್ ಮತ್ತು ಗೈಡ್ಸ್ ತಂಡ ಸೆಂಟ್ ಜೋಸೆಫ್ ಶಾಲೆ ಶ್ರೀಧರ್ ನಾವಿ ಅನಿಲ್ ತೋರ್ವಿ ಅವರ ಮಾರ್ಗದರ್ಶನ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಾಂತಿನಗರ್ ತೊರವಿ ಭಾರತ ಸೇವಾ ದಂಡ ಸೇವಾದಳ ಸಂಸ್ಕೃತಿ ಭಜಂತ್ರಿ ಶ್ರೀಮತಿ ಎಲ್ ಎಲ್ ತೋರ್ವಿ ಅವರ ಮಾರ್ಗದರ್ಶನ. ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕಿಯರ ತಂಡ ಪ್ರಾಪ್ತಿ ಗುಂತೋಡೆ ಸಾಯಿಬಣ್ಣ ಅಡವಿಯವರ ಮಾರ್ಗದರ್ಶನ. ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆ ಶ್ರೀ ಪ್ರಶಾಂತ್ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ದಮನಿತರ ಧ್ವನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರುಗಳು ಸರ್ವ ಜನಾಂಗದ ಸರ್ವ ಸಮಾನತೆಯ ಸಮಷ್ಟಿಭಾವದ ಸಮಾಜ ನಿರ್ಮಾಣಕ್ಕಾಗಿ ಅಹರ್ನಿಶಿ ದುಡಿದು ಭವ್ಯ ಭಾರತದ ಪ್ರಜಾತಾಂತ್ರಿಕ ವ್ಯವಸ್ಥೆಗೆ ಭದ್ರ ಬುನಾದಿಯನ್ನು ಹಾಕಿ ನಮ್ಮೆಲ್ಲರಿಗೂ ಪ್ರಾತಸ್ಮರಣೀಯರಾಗಿದ್ದಾರೆ. ಪ್ರಜಾಪ್ರಭುತ್ವ ಎನ್ನುವುದು ಪ್ರಜಾಪ್ರಭುತ್ವ ಎನ್ನುವುದು ಒಂದು ಒಂದು ವಿಧದ ಸರ್ಕಾರವಲ್ಲ, ಆದರೆ ಒಂದು ರೀತಿಯ ಸಾಮಾಜಿಕ ಸಂಸ್ಥೆ. ಅದು ಜಾತಿ, ಧರ್ಮ, ಭಾಷೆ, ಲಿಂಗ, ಅಂತಸ್ತು ಹಾಗೂ ಪ್ರಾದೇಶಿಕ ಅಸ್ಮಿತೆಗಳನ್ನು ಮೀರಿದ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ವಿಶಾಲತೆಯನ್ನು ತನ್ನೊಳಗೆ ಅಡಗಿಸಿಕೊಂಡು ವಿಶ್ವ ಭ್ರಾತೃತ್ವ, ಸಹೋದರತೆ, ಸಮಾನ ಅವಕಾಶಗಳ ಸರ್ವಸಮ್ಮತೆ ಮತ್ತು ಹಾಗೂ ಸಕಲ ಜೀವ ಸಂಕುಲಕ್ಕೂ ಸದಾ ಒಳಿತನ್ನು ಬಯಸುವ ಒಂದು ವಿಶಿಷ್ಟವಾದ ಕಾನೂನು ಮತ್ತು ಆಡಳಿತ ವ್ಯವಸ್ಥೆಯಾಗಿದೆ. ಆತ್ಮಸಾಕ್ಷಿ ಪ್ರಜೆಗಳ ನಾಗರಿಕ ಸಮುದಾಯ, ಬಲಿಷ್ಠವಾದಂತಹ ವಿರೋಧ ಪಕ್ಷ, ಪಾರದರ್ಶಕತೆಯಿಂದ ಕೂಡಿದ ಸಾರ್ವಜನಿಕ ಆಡಳಿತ, ವರ್ಗರಹಿತ, ವರ್ಣರಹಿತ, ಜಾತಿರಹಿತ, ನೀತಿಯುಕ್ತ ಸಮಾಜ ಹಾಗೂ ಬಲಿಷ್ಠವಾದ ಕಾನೂನು ವ್ಯವಸ್ಥೆಗಳು ಆದರ್ಶ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಧನಾತ್ಮಕ ಸಂಕೇತಗಳಾಗಿವೆ. ಇವನಾರವ ಇವನಾರವ ಇವನಾರನೆಂದೆನಿಸಿದರೆಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಸರೆಯ, ಕೂಡಲ ಸಂಗಮದೇವ ನಮ್ಮ ಮನೆಯ ಮಗನೆನಿಸಯ್ಯ. ಈ ವಚನದ ಮೂಲಕ ಕುಲ, ಕಸುಬು, ಜಾತಿ, ವರ್ಣ, ಲಿಂಗಭೇದ ಎಣಿಸದೆ ಮನುಜರೆಲ್ಲ ಒಂದೇ ಎಂದು ಪರಿಭಾಷಿಸಿದ ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಹಾಗೂ ಬಸವಾದಿ ಶರಣರು, ಸಂತರು, ದಾಸರು, ಸೂಫಿಗಳು, ದಾರ್ಶನಿಕರು, ತತ್ವಜ್ಞಾನಿಗಳು, ಪಾರಮಾರ್ಥಿಕ ಚಿಂತಕರು, ಕ್ರಾಂತಿಕಾರಿ ದೇಶ ಪ್ರೇಮಿಗಳು ಮತ್ತು ರಚನಾತ್ಮಕ ವಿಚಾರವಾದಿಗಳು ಬಯಸಿದ ಸಹೋದರತೆ, ಸಮಾನತೆ ಮತ್ತು ಸರ್ವಸಮ್ಮತೆಯನ್ನು ಕಾನೂನಿನ ವಿಧಿಗಳ ಮೂಲಕ ಪಾಲಿಸಲು ದೇಶವು ಅಧಿಕೃತವಾಗಿ ಸಜ್ಜುಗೊಂಡ ದಿನವೇ ನಮ್ಮ ಗಣರಾಜ್ಯ ದಿನ. ಇಪ್ಪತ್ತೊಂದನೇ ಶತಮಾನವು ಕಂಡ ಅದ್ವಿತೀಯ ಕಾನೂನು ಪಂಡಿತ, ಮೇಧಾವಿ ರಾಜನೀತಿಜ್ಞ, ಸಮಾಜ ಚಿಕಿತ್ಸಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿನ ಪ್ರಮುಖ ರಾಷ್ಟ್ರಗಳ ಸಂವಿಧಾನಗಳನ್ನು ಆಳವಾಗಿ ಅಧ್ಯಯನ ಮಾಡಿ ವೈಜ್ಞಾನಿಕವಾಗಿ ವಿಶ್ಲೇಷಿಸಿ ತಾರ್ಕಿಕ ಚಿಂತನೆಗಳಿಂದ ಕೂಡಿದ ಸಾಮಾಜಿಕ, ಸಾಂಸ್ಕೃತಿಕ, ಸಾಂಪ್ರದಾಯಿಕ ಚೌಕಟ್ಟುಗಳನ್ನು ನಿರ್ಣಯಿಸಿ ಸರ್ವಕಾಲಕ್ಕೂ ಸರಿಹೊಂದುವ ಸರ್ವಶ್ರೇಷ್ಠ ಕಾನೂನು ಗ್ರಂಥ ಸಂವಿಧಾನವನ್ನು ರೂಪಿಸಿ ಈ ದೇಶದ ಸುಭದ್ರದ ಆಡಳಿತ ವ್ಯವಸ್ಥೆಗೆ ಕಾಣಿಕೆಯಾಗಿ ನೀಡಿರುವರು. ಅದಕ್ಕಾಗಿ ಅವರಿಗೆ ಮನಪೂರ್ವಕವಾದ ಗೌರವವನ್ನು ಅರ್ಪಿಸಲು ನಮಗೆ ಹೆಮ್ಮೆ ಅನಿಸುತ್ತದೆ. ಜನ ಸಂವಿಧಾನವನ್ನು ರಚಿಸುವ ಸಂದರ್ಭದಲ್ಲಿ ಜನಸಾಮಾನ್ಯರಿಂದ ಸೂಚಿಕೊಂಡಿದ್ದ ಸ್ವೀಕೃತಗೊಂಡಿದ್ದ ಏಳು ಸಾವಿರದ ಆರುನೂರ ಮೂವತ್ತೈದು ಸಲಹೆ ಸೂಚನೆಗಳ ಪೈಕಿ ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ಮೂರು ಅಭಿಪ್ರಾಯಗಳ ಕುರಿತು ಮೂರು ಸುತ್ತುಗಳಲ್ಲಿ ಚರ್ಚೆ, ವಾದ ಮತ್ತು ಸಂವಾದಗಳು ನಡೆದು ಅಂತಿಮವಾಗಿ ಇಪ್ಪತ್ತಾರನೇ ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ರುಜುವಿನೊಂದಿಗೆ ರಾಜ್ಯಾಂಗ ರಚನಾ ಸಭೆಯಲ್ಲಿ ನಮ್ಮ ಘನ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಈ ಮಹೋನ್ನತ ಕಾರ್ಯದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಭಾಗವಹಿಸಿ ವೈಚಾರಿಕ ಕಾಣಿಕೆ ನೀಡಿದಂಥ ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಅಬ್ದುಲ್ ಕಲಾಂ ಆಜಾದ್, ವಿಜಯಲಕ್ಷ್ಮಿ ಪಂಡಿತ್, ಸರೋಜಿನಿ ನಾಯ್ಡು, ಸುಚೇತಾ ಕೃಪಲಾನಿ, ಕನ್ನಡಿಗ ಬೆನಗಲ್ ನರಸಿಂಹರಾವ್, ಶ್ರೀಮತಿ ಹಂಸ್ ಮೆಹ್ತಾ, ಶ್ರೀಮತಿ ರಾಜ್ಕುಮಾರ್ ಅಮೃತ್ ಕೌರ್, T T Krishnamachari, Alladi Krishnaswamy Iyer, K M Munshi, Gopal Swami Iyengar, Govind Vallabh Pant, N Kunju, H S Gaur, Kavisha ಮತ್ತು ಸಚ್ಚಿದಾನಂದ ಸಿನ್ಹಾ, ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಮುಂತಾದವರು ಈ ವೇದಿಕೆಯ ಮೂಲಕ ಅವರೆಲ್ಲರಿಗೂ ಕೂಡ ಗೌರವವನ್ನು ಅರ್ಪಿಸುತ್ತೇವೆ.